ತ್ರಿವೇಣಿ ಮಧುಸೂದನ್, ತಮಗೆ ನಾನು ಭಾಗವತದಲ್ಲಿ ಪ್ರಶ್ನೆಗಳನ್ನು ಕೇಳ್ತೀನಮ್ಮ. ಮೊದಲನೇ ಪ್ರಶ್ನೆ ತಮಗೆ, ಪ್ರಿಯವ್ರತ ರಾಜನು ಯಾರ ಉಪದೇಶದಿಂದಾಗಿ ಸಂಸಾರದಿಂದ ವಿರಕ್ತನಾದನು? ಪ್ರಿಯವ್ರತ ರಾಜನು ಯಾರ ಉಪದೇಶದಿಂದಾಗಿ ಸಂಸಾರದಿಂದ ವಿರಕ್ತನಾದನು?
ಪ್ರಿಯವ್ರತ ರಾಜನು ನಾರದರ ಉಪದೇಶದಿಂದ ಸಂಸಾರದಿಂದ ವಿರಕ್ತನಾದನು.
ನಾರದರ ಉಪದೇಶದಿಂದ. ಅವರೇ ಮತ್ತೆಲ್ಲ ಉಪದೇಶ ಮಾಡೋರಲ್ವಾ? ಸರಿಯಾದ ಉತ್ತರ.
ಆಯ್ತು.
ಮೊದಲನೇ ಪ್ರಶ್ನೆ ತಮಗೆ, ಸ್ವಯಂಭೂ ಮನುವಿನ ಪತ್ನಿಯು ಯಾರು? ಸ್ವಯಂಭೂ ಮನುವಿನ ಪತ್ನಿಯು ಯಾರು?
ಸ್ವಯಂಭೂ ಮನುವಿನ ಪತ್ನಿ ಶತರೂಪಾದೇವಿ.
ಶತರೂಪಾದೇವಿಯವರು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಬಾಲಗೋವಿಂದನ ಬಾಯಲ್ಲಿ ಬ್ರಹ್ಮಾಂಡವನ್ನು ಅದರಲ್ಲಿ ತನ್ನನ್ನು ನೋಡಿದ ಯಶೋದೆಯ ಮನವು ಏನಾಯಿತು? ಬಾಲಗೋವಿಂದನ ಬಾಯಲ್ಲಿ ಬ್ರಹ್ಮಾಂಡವನ್ನು ಅದರಲ್ಲಿ ತನ್ನನ್ನು ನೋಡಿದ ಯಶೋದೆಯ ಮನವು ಏನಾಯಿತು? ಏನನ್ನಿಸ್ತು?
ಆಶ್ಚರ್ಯಪಟ್ಟಿದ್ರು ಎಲ್ಲ ಪ್ರಪಂಚ ನೋಡಿರುವುದರಿಂದ.
ಆಶ್ಚರ್ಯ. ಆಶ್ಚರ್ಯ ಆಯಿತು.
ಆಶ್ಚರ್ಯ.
ಮತ್ತೇನಾಯ್ತು? ನೀನಂದ್ರೆ ಆಗೋದೇನೋ ದಿಗ್ಭ್ರಮೆ ಆಗ್ಬಿಡುತ್ತೆ. ಇದೇನು ಸ್ವಪ್ನವೋ ಅಥವಾ ನಾನು ಎಚ್ಚರದಿಂದ ಇದ್ದೀನೋ, ಸ್ವಪ್ನವೋ ಬುದ್ಧಿ ಭ್ರಮಣೆಯೋ ಅಥವಾ ಪರಮಾತ್ಮನ ಇಚ್ಛೆಯಿಂದಾದ ನೂತನ ಸೃಷ್ಟಿಯೋ ಅಂತ ಗೊಂದಲಕ್ಕೀಡಾಗ್ಬಿಡ್ತಾಳೆ. ಯಾರು?
ಯಶೋಧ.
ತಾಯಿ ಯಶೋದೆ. ನನ್ನ ಉತ್ತರ ಸರಿಯಾಗಿದೆ. ಯಾಕೆಂದ್ರೆ ಯಾರಿಗಾದರೂ ನೋಡ್ರಿ, ಏನೋ ಬ್ರಹ್ಮಾಂಡವನ್ನು ತೋರಿಸಿದ ಇರ್ಲಿ, ಅದರೊಳಗೆ ಮತ್ತೆ ತನ್ನನ್ನೇ ತೋರಿಸಿ ಅದ್ರ ಜೊತೆಗೆ ತಾಯಿನೂ ಇರ್ತಾಳೆ, ತಾನೂ ಇರ್ತಾನೆ ತಾಯಿನೂ ಇರ್ತಾಳೆ. ಹಿಂಗಾಗ್ಬೇಡ. ಬಾಯಲ್ಲಿ ಬ್ರಹ್ಮಾಂಡವನ್ನ ತೋರದಂಥ ಪರಮಾತ್ಮ ಇಲ್ಲಿ ದಿಗ್ಭ್ರಮೆ ಆಗ್ಬಿಡ್ತಾಳೆ. ಅಂಥ ಒಂದು ಪರಮಾತ್ಮನ ಲೀಲೆ ಇರುತ್ತೆ. ಭಾಗವತವೆಂಬ ಮಾವಿನ ಹಣ್ಣನ್ನು ಯಾರು ಕಡಿದಿದ್ದಾರೆ? ಭಾಗವತವೆಂಬ ಮಾವಿನ ಹಣ್ಣನ್ನು ಯಾರು ಅಂದ್ರೆ ಕಚ್ಚಿ ತಿಂದಾರೆ ಅಥವಾ ನೋಡಿದ್ದಾರೆ, ರುಚಿ ನೋಡಿದ್ದಾರೆ ಹಾಗೆ.
ಭಾಗವತವೆಂಬ ಮಾವಿನ ಹಣ್ಣನ್ನು ಶುಕನೆಂಬ ಗಿಣಿಯು ಕಚ್ಚಿದೆ.
ಸರಿಯಾದ ಉತ್ತರ. ಶುಕ ಅನ್ನುವಂಥ ಒಂದು ಗಿಣಿಯು ಅದನ್ನ ಅಂದ್ರೆ ಅಷ್ಟು ಟೇಸ್ಟು. ಯಾಕಂದ್ರೆ ಗಿಣಿ ಕಚ್ಚಿದ ಹಣ್ಣು ಅಂತಂದ್ರೆ ಬಹಳ ಸಿಹಿ ಅಂತ. ಅಂದ್ರೆ ಅದು ಸಿಹಿಯಾದ ಹಣ್ಣನ್ನ ತೋರಿಸ್ಕೊಡುತ್ತೆ ಅಂತಾನೆ ಹೇಳ್ಬಹುದು. ಯಾಕೆಂದ್ರೆ ಯಾವ್ದಾರು ಒಂದು ಹಣ್ಣು ತೆಗೆಯೋ ಗಿಣಿ ತಿಂದು ಮಾವಿನ ಹಣ್ಣು ಅಂದರೆ ಅಷ್ಟು ಸಿಹಿಯಾಗಿರ್ತದೆ ಅಂತ. ಹಾಗೆ ಭಾಗವತ ಅಷ್ಟು ಮಧುರವಾಗಿದೆ ಅನ್ನೋದನ್ನ ಹೇಳ್ತಾರೆ. ಮುಂದಿನ ಪ್ರಶ್ನೆಗೆ ಹೋಗ್ಲಾ? ಗೃಹಸ್ಥಾಶ್ರಮದಿಂದ ಯಾವ ಹಾನಿ ಇದೆ ಎಂದು ಪ್ರಿಯವ್ರತ ರಾಜನು ತಿಳಿದುಕೊಂಡು ವಿರಕ್ತನಾಗಿ ತಪಸ್ಸನ್ನು ಆಚರಿಸಲಿಕ್ಕೆ ಹೋಗ್ತಾನೆ. ಯಾಕಂದ್ರೆ ಗೃಹಸ್ಥಾಶ್ರಮದಿಂದ ಏನ್ ಹಾನಿ ಅಂತ ಪ್ರಿಯವ್ರತ ರಾಜನು ತಿಳ್ಕೊಂಡಿರ್ತಾನೆ. ಅದಕ್ಕೆ ವಿರಕ್ತನಾಗಿ ಏನ್ ಮಾಡ್ತಾನೆ, ಸಂಸಾರ ಸಾಕು ಅಂದ್ಬಿಟ್ಟು ತಪಸ್ಸನ್ನು ಆಚರಿಸಲಿಕ್ಕೆ ಹೋಗ್ಲಿಕ್ಕೆ ತೊಡಗ್ತಾನೆ. ಯಾವ ರೀತಿ?
ಗೃಹಸ್ಥಾಶ್ರಮದಿಂದ ವಿಷಯಾಸಕ್ತಿ ಹುಟ್ಟುತ್ತದೆ ಅಂತ
ಯಾವ ರೀತಿ ಆತಗೆ ಹಾಂ, ಅದನ್ನು
ಹೇಳಿ ತಿಳ್ಕೊಂಡು ಅವನು ತಪಸ್ಸು.
ಇನ್ನೊಂದು ಸ್ವಲ್ಪ ಜೋರಾಗಿ ಇದಾಗಿ ಹೇಳ್ಬಿಡ್ರಿ.
ಗೃಹಸ್ಥಾಶ್ರಮದಿಂದ ವಿಷಯಾಸಕ್ತಿ ಹುಟ್ಟುವುದೆಂದು ತಿಳಿದು ಪ್ರಿಯವ್ರತ ರಾಜನು ತಪಸ್ಸನ್ನು ಮಾಡಲಿಕ್ಕೆ ಹೋಗ್ತಾನೆ.
ಆಚರಿಸಲಿಕ್ಕೆ ಹೋಗ್ಬಿಡ್ತಾನೆ. ಸರಿಯಾದ ಉತ್ತರ. ಈ ಸಂಸಾರ ಅನ್ನೋ ಸಾಗರದಲ್ಲಿ ಮುಳುಗಿ ಏನಂದ್ರೆ ಬೇಕಾದಷ್ಟು ಜನ ಒದ್ದಾಡೋದನ್ನು ನೋಡ್ತಾ ಇರ್ತೀವಿ ಅಲ್ವಾ? ಸಾಕು ಅಂತ ಏನಂದ್ರೆ.